ಸರ್, ಇದು ಬೆಂಗಳೂರಿನಲ್ಲಿ ರಾಜಕೀಯ ಕಾಲೇಜ್ ಮಾಡ್ತೀವಿ ಅಂತ ಹೇಳಿದಾರಲ್ಲ, ಅದನ್ನ ಕೇಳೋಣ ಅಂತ ಫೋನ್ ಮಾಡಿದೆ ಸರ್.
ಅದು
ತಗೊಳ್ತೀನಿ ಸರ್, ಹಾಗೆ ಒಂದು ನಿಮಿಷ. ಹಾಂ ಸರ್.
ಅಲ್ಲ, ಈಗ ನಾವು ಸ್ಪೀಕರ್ ಮಾತಾಡಿವಿ.
ಹಾಂ ಸರ್.
ಒಂದು ಪೊಲಿಟಿಕಲ್ ಎಲ್ಲ ಇದೆ, ಈಗ ಮೆಡಿಕಲ್ ಇದೆ, ಇಂಜಿನಿಯರಿಂಗ್ ಇದೆ, ಎಲ್ಲ ಆರ್ಟ್ಸ್ ಇದೆ, ಸೈನ್ಸ್ ಇದೆ, ಎಲ್ಲ ಇದೆ.
ಹಾಂ ಸರ್.
ರಾಜಕೀಯಲ್ಲಿ ಒಂದ್ ಸ್ವಲ್ಪ ಎಲ್ಲ ಇದೊಂದು ರಾಜಕೀಯ ಜ್ಞಾನವನ್ನ, ರಾಜಕೀಯ ಹೆಂಗ್ ಮಾಡ್ಬೇಕು, ಏನ್ ಮಾಡ್ಬೇಕು, ಒಂದ್ ಎಥಿಕ್ಸ್ ಎಲ್ಲ ಕಲಿಬೇಕು ರಾಜಕೀಯ ಹಿಂಗ ಅಂತ ತಿಳ್ಕೊಂಡು ವಿಚಾರ ಮಾಡತ್ತೀವಿ.
ಹಾಂ. ಹ್ಮ್.
ಸ್ಪೀಕರ್ ಅವರು ಈಗ ಟೂರ್ ಮೇಲೆ ಅದಾರ, ಮೂವತ್ತೊಂದಕ್ಕೆ ಬರ್ತಾರ ಅವರು.
ಹ್ಮ್ ಹ್ಮ್ ಹ್ಮ್.
ಬಂದ ನಂತರ ಮುಖ್ಯಮಂತ್ರಿಗೆ ಒಂದ್ಸಲ ಅವ್ರಿಗೆ ಮಾಹಿತಿ ಕೊಟ್ಟಿವಿ ಇದನ್ನ.
ಹ್ಮ್.
ಅದನ್ನ ಪ್ರಾರಂಭ ಮಾಡಿ ಅಂದ್ರೆ ಅಲ್ಲಿ ಸಾವಿರ ಎಲೆಕ್ಷನ್ ನಿಲ್ಬೇಕಂತೇನಲ್ಲ, ಅಟ್ಲೀಸ್ಟ್ ಅದನ್ನು ಗೊತ್ತಿರ್ಬೇಕು.
ಹಾಂ. ಹಾಂ.
ಅಲ್ಲಿ ಗೊತ್ತಿತ್ತಂದ್ರ ಈ ಪ್ರೊಬೇಷನರಿ ಪೀರಿಯಡ್ ಆ ತರ ಆಗ್ತಿದೆ.
ಹಾಂ.
ಅದಕ್ಕ ಅದೊಂದು ನಾನು ಮತ್ತು ಸ್ಪೀಕರ್ ಅವರೇ ಮೊದಲು ಇದ್ರ ಬಗ್ಗೆ ಬಹಳ ಇದನ್ನು ಆಸಕ್ತಿ ವಿಚಾರ.
ಹ್ಮ್.
ಮತ್ತು ನಾವು ಸಹಿತ ಅದನ್ನ ಕೂಡಿ ಇಬ್ರು ಕೂಡಿ ವಿಧಾನಮಂಡಲದಿಂದ ಬರೋ ಜೀವನಕ್ಕೆ ಅದನ್ನ ಮಾಡ್ಬೇಕಂತ ವಿಚಾರ ಮಾಡೀವಿ.
ಹ್ಮ್.
ಅದು ಟೆಕ್ನಿಕಲ್ ಏನೇನು ಮಾಡಬೇಕು ಅಂತ ಅವನ್ನೆಲ್ಲ ವಿಚಾರವನ್ನ ಬಲ್ಲವ್ರ ಕೂಡ ಮಾತಾಡ್ತೀವಿ. ಮಾತಾಡಿದ ನಂತರ ಅದಕ್ಕೊಂದು ರೂಪವನ್ನು ಕೊಡ್ತೀವಿ. ಆಮೇಲೆ ಎಲ್ಲ ನಾವು ತಯಾರಿ ಮಾಡ್ಕೊಂಡು ಬೆಂಗಳೂರ ಪ್ರೆಸ್ ಕರೆದು ಇಬ್ರು ಕೂಡ ಹೇಳ್ತೀವಿ, ನಾನು ಸ್ಪೀಕರ್ ಅವರು.
ಮೂರು ವರ್ಷ ಅಂತ ಹೇಳಿದಿರಾ ಸರ್, ಇದು ದೀರ್ಘ ಮೂರು ವರ್ಷ ಬೇಕಾ ಸರ್?
ಅದು ಏನಮ್ಮ ಅಂದ್ರೆ ಅದಕ್ಕೆಲ್ಲ ಈಗ ಈಗ ನಿಮ್ಗೆ ಮೆಡಿಕಲ್ ಕಾಲೇಜ್ ತೆಗಿಬೇಕಾದ್ರೆ ಕೆಲವು ರೂಲ್ಸ್ ಇರ್ತಾವ, ಇಂಜಿನಿಯರ್ ಕಾಲೇಜಿಗೆ ರೂಲ್ಸ್ ಇರ್ತಾವ, ಆರ್ಟ್ಸ್ ಸೈನ್ಸ್ ರೂಲ್ಸ್.
ಹಾಂ.
ಇದಕ್ಕೆ ಇನ್ನೂ ರೂಲ್ಸ್ ಏನ್ ಮಾಡಬೇಕು ಗೊತ್ತೇ ಇರಲ್ಲ.
ಹ್ಮ್.
ಅಂದ್ರೆ ನಾವು ಬೇಗ ಅಂತ ಹೇಳೋ ಬದ್ಲಿ ಸ್ವಲ್ಪ ಲೇಟ್ ಆಗಿ ಹೇಳಿ ಬೇಗ ಪ್ರಾರಂಭ ಮಾಡಿದ್ರೆ ಅದಕ್ಕೊಂದು ಇದು ಇರ್ತಿದೆ, ಗೌರವ ಇರ್ತಿದೆ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಇನಿಷಿಯಲ್ ಸ್ಟೇಜ್ ಐತಿದು.
ಹ್ಮ್.
ಅದಕ್ಕೆ ನಾವೆಲ್ಲ ಅದನ್ನ ಕುತ್ಕೊಂಡು ವಿಚಾರ ಮಾಡಿ ಒಟ್ಟಾರೆ ಮಾಡ್ಬೇಕನ್ನುವಂತ ಅದನ್ನ ತೀರ್ಮಾನಕ್ಕೆ ಬಂದೀವಿ.
ಹ್ಮ್. ಈಗಾಗಲೇ ವಿದೇಶಗಳಲ್ಲಿ ಈ ತರದ್ದು ಕಾಲೇಜ್ಗಳು ಇದ್ದಾವೆ ಸರ್, ನಾನು ಓದಿದ್ದೀನಿ. ಇದು ತುಂಬಾ ತಡ ಆಯ್ತೇನೋ, ಆದ್ರೂನು ತಡ ಆದ್ರೂ ಒಳ್ಳೇದಾಗ್ತಿದೆ ಅನ್ಸ್ತದೆ.
ಅಲ್ರಿ ಮೇಡಮ್, ಈಗ ಅಟ್ಲೀಸ್ಟ್ ನಮ್ ಗಮನಕ್ಕೆ ಈಗಾರ ಬಂತು.
ಹ್ಮ್.
ಈಗ ಬಹಳ ದಿವಸ ಆದ್ರೂ ಅಡ್ಡಿ ಇಲ್ಲ.
ಹ್ಮ್. ಹಾ.
ಅಟ್ಲೀಸ್ಟ್ ನಮ್ಗೊಂದು ಮಾಹಿತಿ ಸಿಕ್ತಿ ಈಗ.
ಹಾ.
ಅದನ್ನ ನಮ್ಮ ಸ್ಪೀಕರ್ ಅವರು ಬಹಳಷ್ಟು ಅದ್ರ ಬಗ್ಗೆ ಇದನ್ನ ವಿಚಾರ ಅದನ್ನ ಮಾಡಿ ಒಟ್ಟಾರೆ ಮಾಡೋಣ, ಲೇಟ್ ಆದ ಚಿಂತೆ ಇಲ್ಲ.
ಹಾ. ಹಾ.
ಪ್ರಾರಂಭ ಮಾಡೋದ್ರಿಂದ ಏನಂದ್ರೆ ಕೇವಲ ಬರೇ ಆ ಇಲೆಕ್ಷನ್ ಸಲುವಾಗಿ ಅಲ್ಲ ಇದು.
ಹ್ಮ್. ಹ್ಮ್.
ಈ ಮಕ್ಕಳಿಗೆ ನಾಲೆಜ್ ಇರ್ಬೇಕು, ಅದ್ ಹೆಂಗ್ ಮಾಡ್ಬೇಕು, ಕೋರ್ಸ್ ಮಾಡ್ಬೇಕು, ಇದನ್ನ ಏನ್ ಮಾಡ್ಬೇಕು ಯಾವ್ದು ಗೊತ್ತಿಲ್ಲ. ಒಟ್ ಮಾಡ್ಬೇಕನ್ನೋ ಒಂದು ವಿಚಾರ ಬಂದೈತಿ. ಇದಕ್ಕ ರೂಪರೇಷೆಗಳನ್ನ ತೆಗೆದು ಏನು ಅಂತ ಸಾಕಷ್ಟು ಸಮಯ ಬೇಕು ಇದಕ್ಕ.
ಹ್ಮ್.
ಅದಕ್ಕ ಮಾಡೋದಂತೂ ಗ್ಯಾರಂಟಿ.
ಸ್ಪೀಕರ್ ಅವರು ಈಗ ಹೊರದೇಶದಾಗ ಅದಾರ. ನಾನು ನಿನ್ನೆ ಬಂದಿದ್ದೀನಿ, ನಾನು ಹೋಗಿದ್ದೆ, ಅವ್ರು ಕೂಡ ಅವರಿಬ್ರು ಕೂಡ ಹೋಗಿದ್ವಿ. ಬಾರ್ಡೋಸಕ್ಕೆ ಹೋಗಿದ್ ನಾವು ಬರ್ಡ್ ಕಾನ್ಫರೆನ್ಸ್. ಈಗ ಬಂದ ನಂತರ ಕುಂದ್ ಮೂವತ್ತೊಂದರ ನಂತರ ಕುಂತು ವಿಚಾರ ಮಾಡಿ ಒಂದ್ ಸರಿ ಎಲ್ಲ ಮಾಡಿ ರೂಪುರೇಷೆ ತಯಾರು ಮಾಡಿ ನಿಮ್ಮನ್ನ ಮಾಧ್ಯಮ ಕರೆದು ಹೇಳ್ತೀವಿ. ಅದಕ್ಕೇನೆಲ್ಲ ಪೂರ್ಣ ತಯಾರಿ ಮಾಡಿ ನಿಮಗೆ ನೀವೇನಾದ್ರು ಪ್ರಶ್ನೆ ಕೇಳಿ ಉತ್ತರ ಹೇಳಕ್ ಬರ್ಬೇಕಲ್ಲ ನಮಗೆ, ಆ ತರ ಮಾಡ್ತೀವಿ.
ಈಗಾಗ್ಲೇ ನೀವು ಒಂದು ಪ್ರೊಫೆಸರ್ಗಳು ಅವ್ರ ಅವ್ರ ಜೊತೆ ಚಿಂತನ ಮಂಥನ ನಡೆದಿದೆಯಾ ಸರ್ ಈ ವಿಷಯದಲ್ಲಿ?
ಮಾತಾಡಿ ಕೆಲವರು ಕೂಡ ಮಾತಾಡಿ ಸುಮ್ಮನೆ ಏನಂದ್ರೆ ಹಂಗ.
ಹಾ.
ಈಗ ನಮಗೊಬ್ರು ಪಾಟೀಲ್ ಅಂತ ಒಬ್ರು ಪೊಲಿಟಿಕಲ್ ಸೈನ್ಸ್ ಪ್ರೊಫೆಸರ್ ಇದ್ರು ಯೂನಿವರ್ಸಿಟಿಯಾಗ.
ಹಾ. ಹಾ.
ಅವ್ರಿಗೆ ಇದ್ರ ಬಗ್ಗೆ ನಮ್ಗೆ ಏನು ಗೊತ್ತೇ ಇಲ್ರಿ ಅಂದ್ರು. ಹೆಂಗ್ ಮಾಡ್ಬೇಕು ಅನ್ನೋದು, ಏನ್ ಮಾಡ್ಬೇಕು ಅನ್ನೋದು ವಿಚಾರ ನಾವ್ರ ಹೆಂಗ್ ಹೇಳೋನು, ನಿಮ್ಮ ಐಡಿಯಾಗಳನ್ನ ನಿಮ್ಮ ವಿಚಾರಗಳನ್ನ ಹೇಳಿದ್ರೆ ಅದ್ರ ಮೇಲೆ ಮುಂದೆ ನಾವು ನಿಮಗೆ ಮ- ಸಲಹೆಯನ್ನು ಕೊಡ್ತೀವಿ ಅಂತ ಹೇಳ್ಯಾರ.
ಹ್ಮ್.
ಅವ್ರು ಏನಾದ್ರೂ ಸಹಿತ ಮೂವತ್ತೊಂದರ ನಂತರ ನೆಕ್ಸ್ಟ್ ಮಂತ್ ನಾವು ಕುತ್ಕೊಂಡು ಈ ಬೆಳಗಾವಿ ಅಧಿವೇಶನ ಬರೋಕ್ಕಿಂತ ಮೊದಲ ಇದಕ್ಕೊಂದು ಏನಾದ್ರೂ ಒಂದು ತೀರ್ಮಾನ ಮಾಡುವಂತ ಕೆಲಸವನ್ನು ಮಾಡ್ತೀವಿ ನಾವು.
ಹ್ಮ್. ಹ್ಮ್. ಈಗ ಸ- ವಿಧಾನಸಭೆಯ ಮೊಗಸಾಲೆಯಲ್ಲಿ ಮ- ಚಿಂತನ ಮಂಥನ ಕಡಿಮೆ ಆಗ್ತಿರೋ ಸಂದರ್ಭದಲ್ಲಿ ಇದೊಂದು ವಿಶೇಷವಾಗಿ ನೀವು ಚಿಂತನೆ ಮಾಡಿದ್ದೀರಾ ಸರ್?
ಹಂಡ್ರೆಡ್ ಪರ್ಸೆಂಟ್ ಮೇಡಮ್. ಈಗ ನೋಡಿ, ನಾನು ಹೇಳಿದ್ನಲ್ಲ, ಇತ್ತಿತ್ತಲಾಗಿ ಬಂದಂತವ್ರು ಅಂದ್ರೆ ಎಲ್ಲರೂ ಅಂತ ಅಲ್ಲ.
ಹಾ. ಹಾ.
ಬಂದಾಗ ನಾವು ಸಾರ್ವಜನಿಕ ಬದುಕಿನಲ್ಲಿ ಏನೇನ್ ತೊಂದರೆ ಇದಾವ ಅವು ನೋಡುವುದಿಲ್ಲ. ಈಗ ಹನಿ ಟ್ರ್ಯಾಪ್ ಅಂತ ಇದಕ್ಕೆ ಮೂರ್ ದಿವಸ ನಮ್ಮ ಸದನ ಹಾಳು ಮಾಡ್ಕೊಂಡ್ವಿ ನಾವು ಲಾಸ್ಟ್ ಸೆಷನ್ ನೋಡಿರ್ಬೋದು ನೀವು.
ಹೌದು.
ಅದಕ್ಕ ನಾವ್ ಏನು ನಾವು ಬಹಳ ಪ್ರಯತ್ನ ಮಾಡ್ತೀವಿ ನಮ್ಮ ಸದನದಲ್ಲಿ ಮಾತ್ರ, ಕೌನ್ಸಿಲ್ ಅಲ್ಲಿ.
ಹ್ಮ್.
ಆದ್ರೂ ಅದನ್ನ ಏನಂದ್ರೆ ಏನ್ ಮಾಡ್ಬೇಕು ಹೆಂಗ್ ಮಾಡ್ಬೇಕು ಅಂತ ವಿಚಾರ ಮಾಡಿ ಒಂದು ಅಟ್ಲೀಸ್ಟ್ ಜವಾಬ್ದಾರಿ ನಾ ಹೇಳ್ಬೇಕಂದ್ರೆ ಅದಕ್ಕೆ ನೀವು ಗ್ರಾಮ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ವಿಧಾನಸೌಧ ಇರ್ಬೋದು, ಪಾರ್ಲಿಮೆಂಟ್ ಹೋಗ್ಬೋದು.
ಹ್ಮ್.
ನಮ್ಮ ರಾಜ್ಯದಲ್ಲಿ ನಾವ್ ಏನಾದ್ರೂ ರಾಜಕೀಯಕ್ಕೆ ಹೋಗ್ಬೇಕನ್ನುವಂತ ಹವ್ಯಾಸ ಇದ್ದಂತವ್ರು ಎಥಿಕ್ಸ್ ಕಲಿಬೇಕನ್ನುವಂತ ಹವ್ಯಾಸ ಬರ್ಬೇಕನ್ನೋ ನಮ್ಮ ಮೂಲ ಉದ್ದೇಶ.
ಹ್ಮ್. ಹ್ಮ್.
ಮತ್ತ ವ್ಯರ್ಥವಾಗಿ ನಮ್ಮ ಸಮಯವನ್ನು ಹಾಳು ಮಾಡುವಂತದ್ದು ಏನೈತಲ್ಲ ಇದು ಕಡಿಮೆ. ಒಂದೊಂದ್ಸರಿ ಮೂರ್ ಮೂರ್ ನಾಲ್ಕು ಸದನ ನಡೆದಿಲ್ಲ, ಕೋಟಿ ಕೋಟಿ ದುಡ್ಡನ್ನು ಖರ್ಚು ಮಾಡ್ತೀವಿ ಟ್ಯಾಕ್ಸ್ ಪೇಯರ್ ಇಂದ.
ಹ್ಮ್.
ಅದ್ರ ಸಾರ್ಥಕ ಆಗ್ಬೇಕಲ್ಲ. ಬಹಳ ದಿವಸ ಆಯ್ತು, ಮೊದಲಿರ್ಲಿಲ್ಲ.
ಹ್ಮ್.
ಅವಾಗಿನ ಕಾಲಿಗೆ ಒಂದು ನಾ ಬಂದಾಗ ನಲವತ್ತು ವರ್ಷದಿಂದ ಎಲ್ಲ ಸದನ ಸರಿ ನಡೀತಿದ್ದು, ಏನು ಹಿಂಗೆ ಇರ್ತಿದ್ದಿಲ್ಲ. ಏನಟ್ ಪ್ರೊಟೆಸ್ಟ್ ಮಾಡ್ತಿದ್ರು ಮುಗಿದೋತು. ಈಗೆಲ್ಲ ಬರೀ ಪ್ರೊಟೆಸ್ಟ್ ಜಾಸ್ತಿ ಆಗಿರ್ತಾವ.
ಹ್ಮ್.
ಇಂಥರಾಗ ಯಾರಿಗೂ ನಾವು ಬ್ಲೇಮ್ ಮಾಡಂಗಿಲ್ಲ. ನಾವೇನ್ ಮಾಡೋದು, ನಮ್ ಜವಾಬ್ದಾರಿ ನಾವು ಮಾಡುವಂತ ಕೆಲಸವನ್ನು ಮಾಡಿದ್ರೆ ಸಾಕಷ್ಟು ಅದರಿಂದ ಜನರಿಗೆ ಒಳ್ಳೇದಾಕತ್ತೆ, ರಾಜ್ಯಕ್ಕೆ ಒಳ್ಳೇದಾಕತ್ತೆ ಅನ್ನುವಂತ ಭಾವನೆ ಇದೆ. ನಿಮ್ಗೆಲ್ಲಾ ರೂಪರೇಷೆಯನ್ನ ನಮ್ಮ ಸ್ಪೀಕರ್ ಬಂದ ನಂತರ ಕುತ್ಕೊಂಡು ಚರ್ಚೆ ಮಾಡಿ ನಾವು ಅದನ್ನ ಒಟ್ಟು ಮಾಡ್ತೀವಿ ಅನ್ನೋದನ್ನ ನಾವು ಹಂಡ್ರೆಡ್ ಪರ್ಸೆಂಟ್ ಒಪ್ತೀವಿ.
ಈಗ ಗಾಂಧೀಜಿಯವರು ಈ ನಿಮ್ಮ ಈ ರಾಜಕೀಯ ಕಾಲೇಜಿನ ಮೊದಲ ವೈಸ್ ಚಾನ್ಸಲರ್ ಆಗ್ತಾರೆ ಅಂತ ಅನ್ಸ್ತದೆ. ಯಾಕಂದ್ರೆ ತತ್ವರಹಿತ ರಾಜಕಾರಣ ಮಹಾಪಾಪ ಅಂತ ಗಾಂಧೀಜಿಯವರು ಹೇಳಿದ್ದಾರೆ. ಈ ನೀತಿಯನ್ನ ಅಳವಡಿಸೋಕೆ ತಾವು ಶ್ರಮಿಸ್ತಿದ್ದೀರಾ ಅಂತ ಅನ್ಸ್ತದಲ್ಲ ಸರ್?
ಮೇಡಮ್, ಈಗ ಗಾಂಧೀಜಿಯವರನ್ನ, ಗಾಂಧೀಜಿಯವರ ತತ್ವಗಳನ್ನ ಈಗ ನಾವು ಹೇಳೋದು ನಾವು ಸಮರ್ಥರಲ್ಲ, ಅದಕ್ಕೆ ಇದ್ದದ್ದು ಹೇಳ್ಬಿಡ್ತೀವಿ ನಾವು.
ಹ್ಮ್ ಹ್ಮ್
ಬಟ್ ಅವ್ರು ಏನಂದ್ರೆ ಅವ್ರ ತತ್ವಗಳನ್ನ ಮುಂದಿಟ್ಕೊಂಡು ನೂರಲ್ಲಿ ಒಂದು ಐವತ್ತೊಂದು ಪರ್ಸೆಂಟ್ ಮಾಡಿದ್ರೆ ಸಾಕು, ಜೀವನದಲ್ಲಿ ಒಂದು ಒಳ್ಳೆ ಕೆಲಸ ಮಾಡಕೈತಿ.
ಹ್ಮ್ ಹ್ಮ್
ನೂರಕ್ಕೆ ನೂರು ಮಾಡೋಕ್ಕಾಗಲ್ಲ, ಐವತ್ತೊಂದು ಪರ್ಸೆಂಟ್ ಮಾಡೋದ್ರಿಂದ ಎಷ್ಟೋ ಸುಧಾರಣೆ ಆಕತಿ ಮತ್ತೆ ಎಷ್ಟೋ ಜನರಿಗೆ ಒಳ್ಳೇದಾಗತಿ.
ಹ್ಮ್
ಅನೇಕ ಸಮಸ್ಯೆ, ಜಲಂತ ಸಮಸ್ಯೆಗಳಿರ್ತಾವ, ಆ ಸಮಸ್ಯೆಗಳನ್ನು ನಾವು ಕ್ರೋಢೀಕರಿಸ್ಬೇಕು, ಮಾಡಬೇಕು.
ಹ್ಮ್ ಹ್ಮ್
ಮತ್ತು ನಮ್ಮ ನಿಯಮದಲ್ಲಿ ಬದಲಾವಣೆ ಮಾಡ್ಬೇಕಾಗತ್ತಿ.
ಹ್ಮ್ ಹ್ಮ್
ನಮ್ದೇನೀಗ ವಿಧಾನ ಮಂಡಲದಲ್ಲಿ ಈಗ ನಮ್ಮ ಪ್ರಶ್ನೋತ್ತರ ಬೇರೆ, ಮತ್ತೊಂದು ಮುಗಿದೊಂದು ಜೀರೋ ಅವರ್ ಇವೆಲ್ಲ ಇರ್ತಾವಲ್ಲ, ಅಲ್ಲಿಯೂ ಸಹಿತ ನಾವು ಕುಂತು ಮಾಡಬೇಕು.
ಹ್ಮ್ ಹ್ಮ್
ಒಟ್ಟಾರೆ ಇದೊಂದು ಈಗ ಔಟ್ಲೈನ್ ಹಾಕಿವಿ.
ಹ್ಮ್
ಇನ್ನು ಇದ್ರ ಬಗ್ಗೆ ಸಂಪೂರ್ಣವಾದಂತ ಸ್ಪೀಕರ್ ಬಂದ ನಂತರ ಅವರು ನಾವು ಕುತ್ಕೊಂಡು ಕೆಲವು ಎಕ್ಸ್ಪರ್ಟ್ ಇದ್ದಂಥವ್ರನ್ನ ಕರೆದು ಏನ್ ಮಾಡ್ಬೇಕು ಮಾಡ್ಬೇಕಂತ ಬಂದೀವಿ.
ಹ್ಮ್
ಈಗ ಪರೀಕ್ಷೆ ಕೂಡ್ಬೇಕನ್ನೋ ತೀರ್ಮಾನ ಆಗೈತಿ, ಸ್ಟಡಿ ಮಾಡ್ಬೇಕಲ್ಲ, ಅದಂತೂ ಡೆಫಿನೆಟ್.
ಹ್ಮ್ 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 ಹ್ಮ್
ಪರೀಕ್ಷೆ ಕೂಡುದು ಡೆಫಿನೆಟ್, ಸ್ಟಡಿ ಮಾಡೋದು ಡೆಫಿನೆಟ್, ಪಾಸ್ ಆಗ್ಬೇಕಂತ ನಮ್ಮ ಇಚ್ಛೆ ಐತಿ.
ಹ್ಮ್ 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 ಮೂಲತಃ ತಾವು ಮೇಷ್ಟ್ರು, ಇವತ್ತು ರಾಜಕಾರಣದಲ್ಲಿ ಹೆಂಗಿರ್ಬೇಕು ಅಂತ ಹೇಳಿ ಇವತ್ತು ಮೇ ಮೇಸ್ಟ್ರುಗಿರಿ ಆರಂಭಿಸಿದ್ದೀರಾ.
ನೋಡೋಣ ಅದೇನಾಗ್ತದೆ.
ತಮಗೆ ಶುಭವಾಗ್ಲಿ ಸರ್, ನಮಸ್ಕಾರ.
Thank you madam, ನಮಸ್ಕಾರ. ನಿಮ್ಮೆಲ್ಲ ಸಹಕಾರ ಇರಲಿ.
ಹಾಂ ಮೇಡಮ್.
ನಿಮ್ಮ ಮತ್ ನಿಮಗೆ ತಿಳಿದದ್ದನ್ನ ನಮ್ಮ ಮುಂದೆ ಹೇಳ್ತಾ ಬರ್ರಿ.
ಹಾಂ ಸರ್.
ನಮ್ಗೇನ್ ಬೇಸರ ಮಾಡ್ಕೊಳಂಗಿಲ್ಲ.
ಹಾಂ
ನಮ್ಗೆ ಏನ್ ಮಾಡ್ಬೇಕು ಅಂತ ನಾವೆಲ್ಲ ಹೇಳಿದ್ರೆ ಖಂಡಿತವಾಗಿ ಅದಕ್ಕೆ ನಾವು ಸ್ಪಂದಿಸ್ತೀವಿ ಅನ್ನುವಂಥ ಮಾತು. ಯಾಕಂದ್ರೆ ನಾವೇ ಎಲ್ಲ ಎಕ್ಸ್ಪರ್ಟ್ಸ್ ಅಲ್ಲ, ನಿಮಗೂ ಅನೇಕ ಮಾಹಿತಿ ಇರ್ತಾವ, ನಮಗೂ ಸಲಹೆಯನ್ನು ಕೊಡ್ರಿ, ಮಾಹಿತಿಯನ್ನು ಕೊಡ್ರಿ, ಖಂಡಿತವಾಗಿ ನಾವು ಸ್ಪಂದಿಸ್ತೀವಿ ಅನ್ನೋ ಮಾತನ್ನು ಹೇಳಿಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹಾಂ ಸರ್. ಖಂಡಿತವಾಗಿಯೂ ಸರ್. Thank you sir, ನಮಸ್ಕಾರ.
ಓಕೆ ಓಕೆ ಅಮ್ಮ, thank you. ನಿಮ್ಮ ಸಲಹೆಗೆ, ನಿಮ್ಮ ಕೋಆಪರೇಷನ್ಗೆ ಧನ್ಯವಾದಗಳು.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.